ಗೊತ್ತಾದ ತಕ್ಷಣ ಒಬ್ಬ ರೈತ ಮುಖಂಡ ಈ ಥರ ಆಕ್ಸಿಡೆಂಟಲ್ಲಿ ನಿಧನ ಹೊಂದಿದ್ದಾನೆ ಅಂತ ಹೇಳ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಮನೆಗೆ ಬಂದು ಭೇಟಿ ಕೊಟ್ಟು ಅವ್ರಿಗೆ ಸಮಾಧಾನ ಮಾಡೋಗಿದ್ರು ಅವ್ರ
Sir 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 cable.
ವಿನಾಯಕ್ ಕೇಬಲ್
ಕುಟುಂಬಕ್ಕೆ. ಆವತ್ತು ಸರ್ಕಾರ ವತಿಯಿಂದ ನಾನು 5 ಲಕ್ಷ ರೂಪಾಯಿ ಪರಿಹಾರ ಕೊಡ್ತೀನಂತ ಅವತ್ತು ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದರು.
ಅಲ್ಲಲ್ಲಿ.
ಆ ಪ್ರೊಸೀಜರ್ ಪ್ರಕಾರ ಅದು 5 ಲಕ್ಷ 2-3 ದಿನದಲ್ಲಿ ಅವರು ಧರ್ಮಪತ್ನಿ ಹೆಸರಲ್ಲಿ ಅವ್ರ ಅಕೌಂಟಲ್ಲಿ ಆ ದುಡ್ಡನ್ನು ಹೋಗ್ತದೆ. ಆಮೇಲೆ ನಾನು ಗೋಯಪ್ಪ ಸರ್ ಕೂತ್ಕೊಂಡು ಮಾತಾಡಿ, ಪಾಪ ರೈತರಿಗೋಸ್ಕರ ಭಾಳ ಹೋರಾಟ ಮಾಡ್ದ, ಈ ಜಿಲ್ಲೆಗೋಸ್ಕರ ಭಾಳ ಹೋರಾಟ
ಕಾರ್ತಿ, ಲೆನ್ಸ್ಗೆ ಇದು ಇಲ್ಲಿಗೆ LED ತೆಗಿ, LED ತೆಗಿ,
Vinayak sir, ಸ್ವಲ್ಪ ಹಿಂದೆ ಕೈ ಹಿಂದೆ ತಗೊಳ್ಳಿ.
ಮಾಡಿದ್ದಾನೆ, ಹಾಗಾಗಿ ಅವ್ರು ಕಷ್ಟದಲ್ಲಿದ್ದಾರಂತ ನಮ್ಮ ಮಾಹಿತಿ ಬಂದಾದಮೇಲೆ ಅವ್ರು ಇರೋಕ್ಕೂ ಸ್ವಂತ ಮನೆ ಇಲ್ಲ, ಬಾಡಿಗೆ ಫ್ಲ್ಯಾಟಲ್ಲಿದ್ದರು, ಅವ್ರು ಕಷ್ಟದಲ್ಲಿದ್ದಾರೆ, ಒಬ್ಬಳೇ ಮಗಳು ಇರೋದಂತ ಯಾರೋ ನಮ್ಮ ಮಾಹಿತಿ ಕೊಟ್ಟಾದಮೇಲೆ ನಾನು ಗೋಯಪ್ಪ ಸರ್ ತೀರ್ಮಾನ ಮಾಡಿ
LED ತೆಗಿ ಅಂದೆ.
ಹಾಂ ಸರಿ.
ಕಾರ್ತಿ, LED ತೆಗಿಯೋ, ಅದು ಅವಶ್ಯಕತೆ ಇಲ್ಲ.
ನಮ್ಮಿಬ್ಬರು ವೈಯಕ್ತಿಕ ನಮ್ಮಿಬ್ಬರು ಕಡೆಯಿಂದ ಒಂದು 10 ಲಕ್ಷ ರೂಪಾಯಿ ಸಹಾಯ ಮಾಡೋಣ ಅಂತ
ನಂದು ಡಿಸ್ಪ್ಲೇ ಬಂದಾಕೈತಣ್ಣ, ನಾ
ಹಾಂ, ನಿಲ್ಲಿ,
ಹೇಳ್ಬಿಟ್ಟು 5
ಡಿಸ್ಪ್ಲೇ ಇಟ್ಟಾರ.
ಸ್ವಲ್ಪ ನಿಂತ್ಕೊ ಮೇಲೆ, ಮೇಲೆ ನಿಂತ್ಕೊ, ಇನ್ನೊಂದು ಸ್ವಲ್ಪ ನಿಂತ್ಕೊ.
ಲಕ್ಷ ಗೋಯಪ್ಪ ಸರ್, 5 ಲಕ್ಷ ರೂಪಾಯಿ ನಾನು ನಮ್ಮ ವೈಯಕ್ತಿಕ ದುಡ್ಡಲ್ಲಿ ಅವ್ರಿಗೆ 10 ಲಕ್ಷ ರೂಪಾಯಿ
ಹಾಂ,
ಪೂರಾ ಡೌನ್ ಸಡನ್ ಆಗೈತೆ.
ಕೊಟ್ಟಿದ್ದೀನಿ. ಕಾರಣ ಅಂದರೆ ಆ ಮಗಳು 13 ವರ್ಷ, ಪಾಪ ಒಬ್ಬಳೇ ಮಗಳು ಅಂತೆ, 13 ವರ್ಷ ಇದ್ದಾಳೆ.
ಎತ್ಕೋ, ಕಾಣಿಸ್ತಿಲ್ಲ.
ಅವಳು ಈಗ ದೊಡ್ಡವರಿನ ಒಂದು ಈಗ 8 ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದಾಳೆ.
ಈಗೆಲ್ಲ ಬರ್ತೀವಿ ಬಿಡು, ಹಂಗೆ ಬರ್ತಾ ಇರು, ಬರ್ತದೆ ಕಣೋ.
ಈಗ ಅವಳು ಮದುವೆ ಆಗಬೇಕಾದ್ರೆ
ಪೂರಾ ಮಡ್ಚನಣ್ಣ,
ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ.
ಒಂದು 25 ವರ್ಷ 26 ವರ್ಷ ಆಗಬೇಕು, ಅಂದರೆ ಕನಿಷ್ಠ ಒಂದು 12-13 ವರ್ಷ ಇರ್ತದೆ.
ಹಿಂದೆ ಬಂದ್ರೆ ಕೈ ಬರ್ತಾ
ಏಯ್, ಅವು ಮುಂದುವರಿ ಕಸ್ಕೊರಿ.
ನಾನು ಅವ್ರ ತಾಯಿ ಅವ್ರ ಅಜ್ಜಿಗೂ ಅವ್ರ ಅಮ್ಮನಿಗೆ ಒಂದು ಸಲಹೆ ಕೊಟ್ಟಿದ್ದೀನಿ, ನೋಡಮ್ಮ 5 ಲಕ್ಷ ರೂಪಾಯಿ ನೀವು ಏನಾರ ಮಾಡ್ಕೊಳ್ಳಿ, ನೀವು ಈ 10 ಲಕ್ಷನ ಮಗಳು ಫಿಕ್ಸೆಡ್ ಡಿಪಾಸಿಟಲ್ಲಿ ಇಟ್ಬಿಟ್ರೆ ಆವಾಗ ಅವಳು ಮದುವೆ ಟೈಮಲ್ಲಿ ಏನಾಗ್ತದೆ, ಡಬಲ್ ಆಟು ಅಟ್ಲೀಸ್ಟ್ ಆಗಿರ್ತದೆ, ಒಂದು 10 ಲಕ್ಷದ ಒಂದು 20 ಲಕ್ಷ ಆಗಿರ್ತದೆ ಅಂತ ನಾವು ಕೇಳಿಕೊಂಡಿದ್ದೀವಿ.
ವಿನಾಯಕ್ ಸರ್, ಸ್ವಲ್ಪ ಹಿಂದೆ ಕೈ. ವಿನಾಯಕ್ ಸರ್, ಸ್ವಲ್ಪ.
ಹೌದು ಅಂತ ಒಪ್ಕೊಂಡಿದ್ದಾರೆ. ಹಾಗಾಗಿ ನಾನು ಗೋಯಪ್ಪ ಸರ್ ಸೇರಿ 10 ಲಕ್ಷ ಕೊಟ್ಟಿದ್ದೀವಿ. ಇನ್ನೊಂದು ಬೇಡಿಕೆನ ಇಟ್ಟರು, ಈ ಸರ್ಕಲಲ್ಲಿ ಕಾರ್ತಿಕ್ ಹೆಸರು ಇಡಿ ಅಂತ ಎಲ್ಲ ರೈತರು ಮುಖಂಡರು ಭಾಳ ಜನ ಕೇಳಿಕೊಂಡ್ರು. ಅವ್ರ ತಾಯಿನೂ ಅವರ ರೈತರಿಗೋಸ್ಕರ ಭಾಳ ಹೋರಾಟ ಮಾಡಿದ್ದಾನೆ, ನನ್ನ ಮಗನ ಹೆಸರು ಆ ಸರ್ಕಲಲ್ಲಿ ಅಂತ ಆ ಗೋಯಪ್ಪ ಸರ್ಗೂ ಕೇಳ್ಕೊಂಡಿದ್ದಾರೆ, ನನಗೂ ಕೇಳ್ಕೊಂಡಿದ್ದಾರೆ.
ಕಾರ್ತಿ, ಒಂಚೂರು ಹಿಂದೆ ಬಾ. ಅಣ್ಣ, ಮೊಬೈಲ್ ತೊಗೊಂಬರ್ರಿ, ತೊಗೊಂಡ್ರೆ ಹಿಂಗೆ.
ನಾವಿಬ್ಬರು ಮಾತಾಡಿ ಆ ಹೆಸರು ಹೆಂಗೆ ಇಡೋದು ಅಂತ ಪ್ರಯತ್ನ ಮಾಡಿ ಹೆಸರು ಇಡ್ತೀವಿ.
ಸರ್, ಈಗ ಅವರು ವಿಶೇಷವಾಗಿ ಮಗಳಿಗೆ ಹೈಯರ್ ಎಜುಕೇಶನ್. ಹಾಂ ಸರ್.
ಓದಿಸೋಣ, ಅದು ಎಷ್ಟನ ಖರ್ಚಾಗಲಿ. ನಾನೀಗ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿದ್ದೀನಿ. ನಾನು ಇನ್ನು 5 ವರ್ಷ ನಮ್ಮ ಸರ್ಕಾರ ಇರ್ತದೆ.
ಹಾಂ ಸರ್.
ಅದಾದಮೇಲೆ ನಾವು ಯಾವಾಗ ತನಕ ಹೋಗ್ತಾರೆ, ನಾವಿರೋವರೆಗೂ ಅವಳ ಎಜುಕೇಷನ್ ನಂದು ಗೋಯಪ್ಪ ಸರ್ ಜವಾಬ್ದಾರಿ ತೊಗೊಂಡಿದ್ದೀವಿ, ಆ ದುಡ್ಡು ನಾವು ಕೊಡ್ತೀವಿ ಅಂತ ಹೇಳಿದ್ದೀವಿ.
ವಿನಾಯಕ್ ಸರ್, ಕೈ ಹಿಂದೆ ಸರ್.
ಮಗಳನ್ನ ಚೆನ್ನಾಗಿ ಓದಿಸಿ ಅಂತ ಹೇಳಿದ್ದೀವಿ.
ಸರಿ.
ಏನಕ್ಕಂದ್ರೆ ನಿಮಗೆಲ್ಲ ಗೊತ್ತಿದೆ, ಕಾರ್ತಿಕ್ ಎಲ್ಲ ಪರಿಚಯ ಇರೋನು, ಯಾರಿಗೂ ಪರಿಚಯ ಇಲ್ಲ ಅಂತ ಇಲ್ಲ, ಎಲ್ಲರಿಗೂ ಪರಿಚಯ ಇರೋನು.
ಹೌದು.
ಅವ್ನು ಗೊತ್ತಿಲ್ಲ ಪಾಪ ಇಷ್ಟು ಕಷ್ಟದಲ್ಲಿರಂತ ನಮ್ಗೆ ಗೊತ್ತಿಲ್ಲ. ಇಷ್ಟು ಬೇಗ ಅವ್ನು ಹೋಗ್ಬಾರ್ದಾಗಿತ್ತು, ಕಡಿಮೆ ವಯಸ್ಸು 46 ವರ್ಷ. ಅದು ಭಗವಂತನ ಇಚ್ಛೆ, ಯಾರೂ ಏನು ಮಾಡೋಕ್ಕಾಗಲ್ಲ. ಇಷ್ಟೇ ನಾವು ಕೇಳ್ಕೊಳ್ಳೋದು, ಆ ಭಗವಂತ ಅವ್ರ ಕುಟುಂಬಕ್ಕೆ ಸಹಿಸ್ಕೊಳ್ಳೋ ಶಕ್ತಿ ಕೊಡಲಿ, ಅವನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಭಗವಂತ ಪ್ರಾರ್ಥನೆ.